ದೇಶದ ಹಲವು ರಾಜ್ಯಗಳಲ್ಲಿ ಮಳೆ ಅಭಾವ, ಬರಗಾಲ ಮತ್ತು ಅತಿವೃಷ್ಟಿಯಿಂದಾಗಿ ಕಬ್ಬು ಬೆಳೆ ಈ ವರ್ಷ ನಿರೀಕ್ಷಿತ ಪ್ರಮಾಣದಲ್ಲಿ ಇಳುವರಿ ಬರಲ್ಲ ಅನ್ನುವಂಥ ಲೆಕ್ಕಾಚಾರವಿದೆ. ಇದರಿಂದಾಗಿ ಕಬ್ಬು ಬೆಳೆ ಕಡಿಮೆಯಾಗಿ ಸಕ್ಕರೆ ಉತ್ಪಾದನೆ ಮೇಲೆ ಪರಿಣಾಮ ಬೀರಿದರೆ ಸಕ್ಕರೆ ಬೆಲೆ ಗಣನೀಯವಾಗಿ ಹೆಚ್ಚಳ ಆಗ್ಬೋದು ಅನ್ನುವಂಥ ಅಂದಾಜುಗಳಿವೆ. ಇದರಿಂದಾಗಿ ಸರ್ಕಾರ ಸಾರ್ವಜನಿಕರ ಮೇಲೆ ಈಗಾಗಲೇ ಸಾಕಷ್ಟು ಅಗತ್ಯ ವಸ್ತುಗಳ ಬೆಲೆ ಗಗನಮುಖಿಯಾಗಿರುವಂಥದ್ದು, ಇಂಥದ್ರಲ್ಲಿ ಸಕ್ಕರೆ ಬೆಲೆಯೂ ಸಹಿತ ಮತ್ತಷ್ಟು ಹೆಚ್ಚಳ ಆದರೆ ಅದರಿಂದಾಗಿ ಸಾರ್ವಜನಿಕರಿಗೆ ಬಹಳಷ್ಟು ಹೊರೆ ಆಗುತ್ತೆ ಅನ್ನೋ ಕಾರಣಕ್ಕೆ ಈಗಾಗಲೇ ಕೇಂದ್ರ ಸರ್ಕಾರ ಈ ಒಂದು ಸಕ್ಕರೆ ಮೇಲೆ ಉತ್ಪಾದನೆಗೆ ಒಂದು ನಿಯಂತ್ರಣ ಆಗಬೇಕು, ಅಂದರೆ ಕಡಿಮೆ ಆಗಬಾರ್ದು ಅನ್ನುವಂಥ ಉದ್ದೇಶಕ್ಕೆ ಬೇರೆ ಪರ್ಯಾಯವಾದಂಥ ಕ್ರಮಕ್ಕೆ ಮುಂದಾಗಿರ್ತಕ್ಕಂಥ.
ಜ್ಯೂಸ್ ಟು ಇಥಿನಾಲ್ ತಗೋದ್ರಿಂದ ರೈತರಿಗೆ ಎರಡು ರೀತಿಯಿಂದ ಅನುಕೂಲ ಆಗಿತ್ತು. ಒಂದು, ಇಥಿನಾಲ್ ಮಾಡೋದ್ರಿಂದ ಸರಿಯಾದ ಸಮಯಕ್ಕೆ ನಾವು ಬಿಲ್ ಕೊಡಲಿಕ್ಕೆ ಅನುಕೂಲ ಆಯಿತು. ಇಥೆನಾಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋದ್ರಿಂದ ಸಕ್ಕರೆ ಉತ್ಪಾದನೆ ದೇಶಕ್ಕೆ ಎಷ್ಟು ಬೇಕು, 2.6 ಮಿಲಿಯನ್ ಟನ್ ಏನು ಬೇಕು ಅಷ್ಟೇ ಉತ್ಪಾದನೆ ಮಾಡೋದ್ರಿಂದ ಸಕ್ಕರೆ ಬೆಲೆ ಕಳೆದ 4 ವರ್ಷಗಳಲ್ಲಿ ಸ್ಥಿರತೆಯನ್ನು ಕಂಡಿತು. ಇದು ಮೋದಿಜಿಯವರು ರಾಷ್ಟ್ರಕ್ಕೆ ಕೊಟ್ಟಿರ್ತಕ್ಕಂಥ ಕೊಡುಗೆ. ಆದರೆ ಈ ವರ್ಷ ಡ್ರಾಟ್ ಇದೆ ಅನ್ನೋ ಕಾರಣಕ್ಕೆ ಇದನ್ನು ಹಿಂದೆ ತಕ್ಕೊಂಡಿದ್ದು ಭಾಳಷ್ಟು ರೈತರಿಗೆ, ಈ ಸಕ್ಕರೆ ಉದ್ಯಮದಲ್ಲಿರ್ತಕ್ಕಂಥವ್ರಿಗೆ, ಸಕ್ಕರೆ ಕಾರ್ಖಾನೆಗಳಿಗೆ ಭಾಳಷ್ಟು ಆಘಾತವನ್ನು ತಂದಿದೆ. ಈ ವರ್ಷ ನಾವು ಅಂದ್ಕೊಂಡ ರೀತಿಯಲ್ಲಿ ಶುಗರ್ ಕಡಿಮೆ ಇರಲಿಲ್ಲ, ಆದರೂ ಕೂಡ ಸರ್ಕಾರ ಇಥೆನಾಲ್ ಒಂದೇ ಸಲ ಬಂದ್ ಮಾಡೋದ್ರಿಂದ ಬರುವಂಥ ದಿನದಲ್ಲಿ ಸಕ್ಕರೆ ಕಾರ್ಖಾನೆಗಳು ಸ್ವಂತಕ್ಕೂ ಆರ್ಥಿಕವಾಗಿ ಸಾಕಷ್ಟು ಕಷ್ಟವನ್ನು ಅನುಭವಿಸುವಂತಾಗ್ಬೋದು. ರೈತರಿಗೆ ನಾವೇನು ಸರಿಯಾದ ಸಮಯಕ್ಕೆ ಬಿಲ್ ಕೊಡ್ತಿದ್ವಿ ಅದು ಕಷ್ಟ ಸಾಧ್ಯ ಆಗ್ಬೋದು, ಸರಿಯಾದ ಬೆಲೆ ಕೊಡೋದು ಕಷ್ಟ ಆಗ್ಬೋದು, ಅಥವಾ ಸಕ್ಕರೆ ಉತ್ಪಾದನೆ ಹೆಚ್ಚಾಗಿ ಸಕ್ಕರೆ ಬೆಲೆ ಬೀಳುವಂಥ ರಿಸ್ಕ್ ಇದೆ. ಮೊದಲೇ ಬರಗಾಲ ಇದೆ, ರೈತರ ಉತ್ಪಾದನೆ ಕುಂಠಿತ ಆಗಿದೆ. ಒಂದು ಕಡೆ ಬೆಳೆ ಕಡಿಮೆ ಆಗಿದೆ, ಮತ್ತೊಂದು ಕಡೆ ಬಿಲ್ ಕಡಿಮೆ ಆಗ್ಬೋದು, ಮತ್ತೊಂದು ಕಡೆ ಸಮಯಕ್ಕೆ ಸರಿಯಾಗಿ ಬಿಲ್ ಬರದೇ ಇರ್ಬೋದು. ಇದು ನಮ್ಮ ರೈತರಲ್ಲಿ, ಸಕ್ಕರೆ ಉದ್ಯಮದಲ್ಲಿ ಆತಂಕವನ್ನು ಸೃಷ್ಟಿ ಮಾಡಿದೆ. ಇದನ್ನು ಗಮನಹರಿಸಿ ಸರ್ಕಾರ ರೈತರು ಮತ್ತು ರೈತರ ಕೃಷಿ ಅವಲಂಬಿತ ಕಾರ್ಖಾನೆಗಳು ಸುರುಳಿತೆಗೆ ನಡೆಸಲಿಕ್ಕೆ ಮುಂದಿನ ದಿನದಲ್ಲಿ ರೀಅಮೆಂಡ್ಮೆಂಟನ್ನು ಮಾಡಿ ಇದಕ್ಕೊಂದು ಹೊಸ ದಾರಿಯನ್ನು ಕೊಡ್ತಾರೋ ಅನ್ನುವಂಥ ಭರವಸೆ ನಮಗಿದೆ.
ಅಂದರೆ ಮರುಪರಿಶೀಲನೆ ಆಗ್ಬೇಕಂತ.
ಈ ನಿರ್ಧಾರ ನಿಶ್ಚಿತವಾಗಿ ಮರುಪರಿಶೀಲನೆ ಆಗಬೇಕು. ರೈತರ ಆದಾಯ ದ್ವಿಗುಣ ಮಾಡಲಿಕ್ಕೆ ನಾವೇನು ಹೊಂಟಿದ್ವಿ, ಅದು ಆ ದೃಷ್ಟಿ ಇಟ್ಟುಕೊಂಡು ಇದು ಮರುಪರಿಶೀಲನೆಯಾಗಿ ಜ್ಯೂಸ್ ಟು ಇಥೆನಾಲನ್ನು ಮಾಡಲಿಕ್ಕೆ ಕೊಡಬೇಕು. ಎಕ್ಸಾಂಪಲ್, ಕೆಲವೊಂದು ಕಾರ್ಖಾನೆ ಜ್ಯೂಸ್ ಟು ಇಥೆನಾಲ್ ಪ್ಲಾಂಟ್ ಮಾತ್ರ ಇದೆ, ಅವ್ರು ಸಕ್ಕರೆ ಮಾಡೋದೇ ಇಲ್ಲ. ಸರ್ಕಾರವನ್ನು ನಂಬಿಕೊಂಡು ಅವರು ಕಾರ್ಖಾನೆಯನ್ನು ಹಾಕಿ ಅವ್ರು ಕ್ರಷ್ ಮಾಡಿದಂಥ ಎಂಟೈರ್ ಪ್ರೊಡಕ್ಷನನ್ನು ಜ್ಯೂಸ್ ಟು ಇಥೆನಾಲ್ ಮಾಡ್ತೀವಿ. ಜ್ಯೂಸ್ ಟು ಇಥೆನಾಲ್ ಬಂದ್ ಆಗಿಬಿಟ್ರೆ ಫ್ಯಾಕ್ಟ್ರಿನೇ ಬಂದ್ ಆಗಿಬಿಡುತ್ತೆ.
ಬಂದಾಗ್ಬಿಟ್ರೆ ಅಲ್ಲಿ ಇರ್ತಕ್ಕಂಥ ಕಾರ್ಮಿಕರು, ರೈತರು ಭಾಳ ಕಷ್ಟದ ಪರಿಸ್ಥಿತಿ ಬರ್ತದೆ. ಕೆಲವೊಂದಿಷ್ಟು ಕಾರ್ಖಾನೆಗಳು 50% ಸಕ್ಕರೆಯನ್ನು ಮಾಡ್ತಾವೆ, 50% ಇಥನಾಲನ್ನು ಮಾಡ್ತಾ ಇದ್ದಾರೆ. ಆ 50% sugar, 50% ethanol ಮಾಡುವಂಥ ಕಾರ್ಖಾನೆ ಜ್ಯೂಸ್ ಟು ಇಥನಾಲ್ ಬಂದ್ ಮಾಡಿಬಿಟ್ರೆ ಅವ್ರ ಕಾರ್ಖಾನೆಯನ್ನು ಪ್ರೊಡಕ್ಷನ್ ಕಡಿಮೆ ಮಾಡಬೇಕಾಗ್ತದೆ. ಆ ರೀತಿ ಆ ಮಾಡೋದ್ರಿಂದ ಕಬ್ಬು ಸರಿಯಾದ ಸಮಯಕ್ಕೆ ಕ್ರಷ್ ಮಾಡೋದು ಕಷ್ಟ ಆಗ್ಬೋದು. ಭಾಳಷ್ಟು ಕಾರ್ಖಾನೆಯಲ್ಲಿ 100% ಶುಗರ್ ಮಾಡ್ತಿಲ್ಲ, 50%, 60%, 70% sugar ಮಾಡಿ ಮಿಕ್ಕಿದ 30 to 50% ನಾವು ಇಥನಾಲ್ ಮಾಡ್ತೀವಿ. ಇಥನಾಲ್ ಬಂದ್ ಮಾಡಿಬಿಟ್ರೆ ಕಾರ್ಖಾನೆ ಕ್ರಷಿಂಗ್ ಕಡಿಮೆ ಆಗ್ತದೆ, ಸಮಯಕ್ಕೆ ಸರಿಯಾಗಿ ನಮ್ಮ ಕಬ್ಬು ಹೋಗೋದಿಲ್ಲ. ನೀರಿನ ಅಭಾವ, ವಿದ್ಯುತ್ ಅಭಾವ ಇರೋದ್ರಿಂದ ಕಬ್ಬು ಒಣಗುವಂಥ ಸಾಧ್ಯತೆ ಇದೆ. ಒಟ್ಟಿನಲ್ಲಿ ಈ ನಿರ್ಧಾರದಿಂದ ದೇಶದ ರೈತರಿಗೆ ಕಷ್ಟದ ದಿನ ಬಂದಿದೆ. ಸರ್ಕಾರ ಇದನ್ನು ಮರುಪರಿಶೀಲನೆಯನ್ನು ಮಾಡಿ ಕಬ್ಬಿನ ಅಗತ್ಯತೆಗೆ ಅನುಕೂಲವಾಗಿ ಅಮೆಂಡ್ಮೆಂಟ್ ಮಾಡಬೇಕು ಅನ್ನುವಂಥ ಬೇಡಿಕೆಯನ್ನು ನಾನು ಕಾರ್ಖಾನೆಗಳ ವತಿಯಿಂದ ಇಡ್ತೇನೆ.
ದೇಶದ ಸಕ್ಕರೆ ಕಾರ್ಖಾನೆಗಳು ಕಬ್ಬಿನಿಂದ ನೇರವಾಗಿ ಎಥೆನಾಲ್ ಉತ್ಪಾದನೆಯನ್ನು ನಿಲ್ಲಿಸಬೇಕು ಎಂದು ಕೇಂದ್ರ ಸರ್ಕಾರ ಆಜ್ಞೆ ಹೊರಡಿಸಿದೆ. ಈ ಆಜ್ಞೆ ಸರಿಯಾದದ್ದಾಗಿದೆ. ಇದರಿಂದ ಸಕ್ಕರೆಯ ಬೆಲೆ ಸಂಪೂರ್ಣವಾಗಿ ನಿಯಂತ್ರಣ ಆಗ್ತದ. ಇಲ್ಲದಿದ್ದರೆ ಸಕ್ಕರೆಯ ಬೆಲೆ 100 ರೂಪಾಯಿ, 200 ರೂಪಾಯಿಗೆ ಹೋಗುವ ಸಾಧ್ಯತೆ ಕೂಡ ಇತ್ತು. ಅಂಥ ವಾತಾವರಣ ಸೃಷ್ಟಿಯಾಗಿತ್ತು. ತಕ್ಷಣ ಕೇಂದ್ರ ಸರ್ಕಾರ ನಿಲ್ಲಿಸಿದ್ದು ಅತ್ಯಂತ ಸಮರ್ಪಕ ಆಗಿದೆ. ಆದರೆ ಕೇಂದ್ರ ಸರ್ಕಾರ ಕೇವಲ 6 ತಿಂಗಳ ಹಿಂದೆ ಇಥೆನಾಲ್ ನೇರವಾಗಿ ಉತ್ಪಾದನೆಗೆ ಪರ್ಮಿಷನ್ ಕೊಡೋದು, ಡಿಫಾಲ್ಟರ್ ಇದ್ದರೂ ಕೂಡ ಹೊಸದಾಗಿ ಕಟ್ಟುವವರಿಗೆ ಸಾಲ ಕೊಡುವುದು, ಅವಸರದ ಕ್ರಮ ಮಾಡಿದ್ದು ಹಿಂದೆ ಕೇಂದ್ರ ಸರ್ಕಾರ ಮಾಡಿದ್ದು ಕೂಡ ತಪ್ಪು. ಆಹಾರ ವಸ್ತುಗಳನ್ನು ಸಕ್ಕರೆ ಮತ್ತು ಅಕ್ಕಿ ಮೂಲಕ ಇಥೆನಾಲ್ ಉತ್ಪಾದನೆ ಮಾಡುವುದು ತಪ್ಪು. ಮುಖ್ಯವಾಗಿ ಅಕ್ಕಿ, ಸಕ್ಕರೆ ಜನರ ಆಹಾರ, ಅದು ಜನರ ಆಹಾರ ಹಕ್ಕನ್ನು ಕಾಯಬೇಕಾದದ್ದು ಸರ್ಕಾರದ ಮುಖ್ಯ ಕರ್ತವ್ಯ. ಅದನ್ನು ಬಿಟ್ಟು ಇಥೆನಾಲ್ ಯಾರಿಗೆ ಬೇಕು? ಇಥೆನಾಲ್ ಬೇಕಾದದ್ದು ವಾಹನಗಳಿಗೆ ಇಂಧನವಾಗಿ. ಆದರೆ ಮನುಷ್ಯರ ಆಹಾರವನ್ನು ಇಂಧನ ಮಾಡುವ ಕ್ರಿಯೆ ಏನಿದೆ ಅಲ್ಲ, ಮೊದಲು ಕೇಂದ್ರ ಸರ್ಕಾರ ತಗೊಂಡದ್ದು ತಪ್ಪಿತ್ತು. ಈಗ ಅವರು ತಿದ್ದುಕೊಂಡಾರಲ್ಲ, ಇದು ಮೆಚ್ಚಬೇಕಾದದ್ದು, ಇದು ಇರಬೇಕಾದದ್ದು ಅಂತ ನಾನು ಸ್ಪಷ್ಟವಾಗಿ ಹೇಳಬಯಸ್ತಾ ಇದ್ದೇನೆ.
ಇವತ್ತು ಕೇಂದ್ರ ಸರ್ಕಾರ FRP ಬೆಲೆ ನಿಗದಿ ಮಾಡಿದ್ರು ಕಬ್ಬಿಗೆ ಇಷ್ಟಿಟ್ಟ ಕೊಡ್ಬೇಕಂತಕ್ಕಂಥದ್ದು. ಅದು FRP rate ಮೋಸ ಇತ್ತು. ಅದಕ್ಕೆ ನಾವು FRP rate ಒಪ್ಪಿದ್ದಿಲ್ಲ. ಅದ್ರ ಜೊತೆಗೇನ ಸರ್ಕಾರ ಇನ್ನೊಂದು ಏನ್ ನಿರ್ಧಾರ ಮಾಡಿತ್ತಂದ್ರ ಎಥನಾಲ್ ಪ್ಲಾಂಟ್ ತಯಾರು ಮಾಡಿ ಕಾರ್ಖಾನೆ ಅವ್ರಿಗೆ ಪರ್ಮಿಷನ್ ಕೊಟ್ಬಿಟ್ಟಿದ್ರು. ಅಂದ್ರೆ ಸಕ್ಕರೆ ರೇಟ್, ಸಕ್ಕರೆ ತೊಂದರೆ ಆಕತಿ, ರೈತರಿಗೆ ಬಿಲ್ ಕೊಡಕ್ ಸಾಧ್ಯ ಆಗಲ್ಲ. ಎಥನಾಲ್ ಮಾಡಿ ನಂತರ ಹೈಯೆಸ್ಟ್ ರೇಟ್ ಸಿಗತೈತಿ. ಆ ರೇಟಿನ ಮೇಲೆ ರೈತರಿಗೆ ಆದಾಯ ದ್ವಿಗುಣಗೊಳಿಸಕ್ ಸಾಧ್ಯ ಐತೆ ಅಂತಕ್ಕಂಥ ವಿಚಾರದೊಳಗ ಏನ್ ಸರ್ಕಾರ ಒಂದು ನಿರ್ಧಾರ ಕೈಗೊಂಡಿತ್ತು, ಅದು ನಾವು ಅದಕ್ಕೊಂದು ಸ್ವಾಗತ ಬಯಸಿದ್ದೆವು. ಇವತ್ತು ಎಥನಾಲ್ ಪ್ಲಾಂಟ್ ಲಿಂತ್ರ ನಮ್ಗೆ ಕಬ್ಬಿಗೆ ರೇಟ್ ಚಲೋ ಸಿಗತೈತೆ ಅನ್ನುವಂಥ ಆಸೆ ಇಟ್ಕೊಂಡಿದ್ದೆವು. ಇವತ್ತು ದಿಢೀರ್ನ ಈ ಬರುವಂತ ಚುನಾವಣೆ, MP ಚುನಾವಣೆ ಮುಂದಿಟ್ಕೊಂಡ್ ದಿಢೀರ್ನ ಎಥನಾಲ್ ಪ್ಲಾಂಟಿಗೆ ಬ್ರೇಕ್ ಹಾಕಿರ್ತಕ್ಕಂಥ ಸರ್ಕಾರ ಅದು ಸಂಪೂರ್ಣ ರೈತ ವಿರೋಧಿ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಅರ್ಥ ಆಗ್ತದೆ. ಇವತ್ತು ಎಥನಾಲ್ ಯಂತ್ರ ಸಕ್ಕರೆ ಉತ್ಪಾದನೆ ಕಡಿಮೆ ಆಗತ್ತಿತ್ತು, ಸಕ್ಕರೆಗೆ ರೇಟ್ ಸಿಗಾಕ್ತಿತ್ತು, ಎಥನಾಲ್ಕು ರೇಟ್ ಸಿಗ್ತಿತ್ತು. ಅದು ಸಿಗುಲಿಂತ್ರ ಕಾರ್ಖಾನೆಗೆ ಲಾಭ ಆದ್ರ ಅವ್ರೇನು ಒಟ್ಟು ಇಟ್ಕೊಂಡ್ ಕುಂದ್ರಾಕ್ ಸಾಧ್ಯ ಇಲ್ಲ, ರೈತರಿಗೆ ಕೊಡಾಕ್ ಸಾಧ್ಯ ಇತ್ತು. ಇವತ್ತು ಸಕ್ಕರೆ 40 ಹಿಡ್ಕೊಂಡು 50ರ ಮಟ್ಟ ಸಕ್ಕರೆ ಮಾರಿದ್ರ ಕನಿಷ್ಠ 4,000 ರೂಪಾಯಿ ರೈತರಿಗೆ ಕೊಡಕ್ ಕಾರ್ಖಾನೆ ಅವ್ರು ಸಾಧ್ಯ ಇತ್ತು. ಇವತ್ತ ದಿಢೀರ್ ನಾವು ವಿಚಾರ ಇಟ್ಕೊಂಡ್ ಕೇರಿಂದ ಏನ್ ಎಥನಾಲ್ ಬಂದ್ ಮಾಡಿದಾರೋ, ಸಕ್ಕರೆ ರಫ್ತು ಮಾಡಿದಾರೋ, ಇದು ಸಂಪೂರ್ಣ ರೈತ ವಿರೋಧಿ ಅಂತಕ್ಕಂಥದ್ದು ಸ್ಪಷ್ಟವಾಗಿ ಕಾಣಕತೈತಿ. ಅದಕ್ಕೆ ನಾವು ಅವ್ರನ್ನ ತಿನ್ನೋರ್ನ ಲೆಕ್ಕ ಹಾಕಿತ್ತಂದ್ರ ಕೇಂದ್ರ ಸರ್ಕಾರ ನಾ ಏನ್ ಅದಕ್ಕೇನು ಅಡ್ಡ ಮಾಡಲ್ಲ. ಈ ಕಬ್ಬು ಬೆಳೆಯವ್ರನ್ನ ಒಂದಿಟ್ಟು ಅವ್ರನ್ನ ಕೈ ಹಿಡಿಬೇಕನ್ನಂತ ಸರ್ಕಾರದ ಸೌಜನ್ಯ ಇರ್ಬೇಕಾಗಿತ್ತು. ಕನಿಷ್ಠ ಏನಿಲ್ಲ ಅಂದ್ರೆ ಅವ್ರಿಗೆ ಪ್ರೋತ್ಸಾಹಧನ ಕೊಡ್ಬೇಕಲ್ಲ ರೈತರಿಗೆ. ಇವತ್ತು ಬರೇ ತಿನ್ನೋರ್ ನೋಡಿದ್ರೆ 80%. ಇವತ್ತು ರೈತರು ಉಳಿಬೇಕಲ್ಲ ಈ ದೇಶದೊಳಗ. ರೈತರ ಹೋದ್ರಂದ್ರ ಈ ದೇಶ ಹೆಂಗ್ ಉಳಿತೈತೆ ಅಂತಕ್ಕಂಥದ್ದು ಫಸ್ಟ್ ಅರ್ಥ ಮಾಡ್ಕೋಬೇಕು. ಇವತ್ತು ಬರೇ ಕಬ್ಬು ಅಷ್ಟ ಅಲ್ಲ, ಉಳ್ಳಾಗಡ್ಡಿ ರಫ್ತು ಬಂದ್ ಮಾಡಿದಾರು, ಗೋಧಿ ರಫ್ತು ಬಂದ್ ಮಾಡಿದಾರು, ಅಕ್ಕಿ ರಫ್ತು ಮಾಡಿದಾರು. ಇದಕ್ಕೆ ಎಲ್ಲಾನು ರೇಟ್ ಡೌನ್ ಆಗಿ ರೈತರು ಇವತ್ತು ಬರಗಾಲ ಬಿದ್ದೈತಿ. ಈ ಬರಗಾಲದ ಮುಖಾಂತರ ಈ ಸರ್ಕಾರ ಈ ಕನಿಷ್ಠ ಏನಿಲ್ಲ ಸಾಲಾರ ಮನ್ನಾ ಮಾಡ್ಬೇಕು ಅನ್ನುವಂತ ಈ ನಾಳೆ ಈ ನಡೆಯುವ ಅಧಿವೇಶನ ಚಳಿಗಾಲ ಈ ಅಧಿವೇಶನ ನಡೆಯೋದ್ಲ ಪಾರ್ಲಿಮೆಂಟ್ ಒಳಗ ರೈತರ ಸಾಲ ಮನ್ನಾ ಮಾಡಾಕಾರ ಒಂದಿಟ್ಟು ಸೌಜನ್ಯ ತೋರ್ಸ್ಬೇಕಂತಕ್ಕಂಥದ್ದು ಕೇಂದ್ರ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೀವಿ ನಾವು.
ಎಥನಾಲ್ ಉತ್ಪಾದನೆಗೆ ಅವಕಾಶ ಮಾಡಿಕೊಡ್ತಾ ಅಥವಾ ಕೇವಲ ಈಗೇನು ಆದೇಶದಲ್ಲಿದೆ ಇನ್ನು ಕಬ್ಬಿನ ರಸವನ್ನು ಕೈಬಿಟ್ಟು ಮೊಲಾಸಿಸ್ಸಿನ ಮೂಲಕ ಮಾತ್ರ ಎಥನಾಲನ್ನು ಉತ್ಪಾದನೆ ಮಾಡಿ ಅದನ್ನು ಪೆಟ್ರೋಲಲ್ಲಿ ಮಿಕ್ಸ್ ಮಾಡಬೇಕು ಅನ್ನುವಂಥ ಏನು ಆದೇಶ ಇದೆ, ಇದನ್ನು ಮುಂದುವರ್ಸುತ್ತಾ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗಿದೆ. ಅಶೋಕ್ ಶೆಟ್ಟರ್, Vijayavani, Bagalkot.